ಮದುವೆಯಾಗಿ ಹೊಂಟಲ್ಲ ನೀ ನನ್ನ ಕಣ್ಣ ಮುಂದ, ನಾಚಿಕೆ ಬರ್ತೈತಿಲ್ಲ ನಗತೀದಿ ಎಷ್ಟ ಚಂದ. ಓ ಮದುವ್ಯಾಗ ಇಬ್ಬರ ಫೋಟೋ ಗಿಫ್ಟ ಕೊಡಲೇನ ತಂದ, 3 ನಿಮಿಷದ ಕೆಲಸ ನಿನ್ನ ಮದಿವಿ ಮುರಿಯುವುದ. ಮಾತಿನ್ಯಾಗ ಮಳ್ಳ ಮಾಡಿ ನನಗ ಹಾಕಿದಿ ಟೆಪ್ಪಿಗಿ, ಮಾತಿನ್ಯಾಗ ಮಳ್ಳ ಮಾಡಿ ನನಗ ಹಾಕಿದಿ ಟೆಪ್ಪಿಗಿ, ಕುಡದ ಬೀಳುದಾತ ಸಿಕ್ಕ ಸಿಕ್ಕ ಕಡಿಗಿ. ಸುಟ್ಟ ಹೊದಲು ಯಪ್ಪ ನನ್ನ ಕಣಸ, ಓ ಎಂತ ಹುಡುಗಿಗೆ ಕೊಟ್ನಿ ನಾನು ಮನಸ. ಇನ್ಸ್ಟಾದಾಗ ಈಕಿ ರೀಲ್ಸ ಮಾಡತಾಳ ಕ್ಯೂಟ, ಈಕಿ ಹಿಂದ ಬಿದ್ದ ಹುಡುಗರ ಕೈಯಾಗ ಬಂತ ತಾಟ. ಓ ಎಷ್ಟೋ ಹುಡುಗರ ಹಾಕ್ಯಾರ ಈಕಿಗೆ ಪಾಲೋ ರಿಕ್ವೆಸ್ಟ, ಚಾಟ ಮಾಡಿ ಹುಚ್ಚ ಹಿಡಿಸಿ ಮಾಡತಾಳ ಟಾಟ. ಹಾಳಾದ ಹುಡುಗರ ಒಳಗ ಅದಿನಿ ನಾನು ಒಬ್ಬ, ಹಾಳಾದ ಹುಡುಗರ ಒಳಗ ಅದಿನಿ ನಾನು ಒಬ್ಬ, ಪ್ರೀತಿ ನಿಸೆ ಏರಿ ಆಗಿನಿ ನಾನು ಮಬ್ಬ. ನೋಡಿ ನೋಡಿ ನನ್ನ ಹಾಳು ಮಾಡ್ಯಾಳ, ಓ ಮಾತಿಗೊಮ್ಮಿ ರೌಡಿ ಬೇಬಿ ಅಂತಾಳ. ಮದುವೆಯಾಗಿ ಹೊಂಟಾಳ ಮತ್ತೊಬ್ಬನ ಮನಿಗೆ, ಮನಿ ಬೆಳಗುದಿಲ್ಲ ಈಕಿ ಬೆಂಕಿ ಹಸ್ತಾಳ ಮನಿಗೆ. ಓ ಏನ ಹುಚ್ಚ ಅದಿ ದೋಸ್ತ, ಮದುವೆ ಆಗಕತ್ತಿ, ಮದುವೆ ಆಗಕತ್ತಿ ಅಂತ ಅವು. ಇಲ್ಲ ದೋಸ್ತ ಅದಿಯ ದೋಸ್ತ, ಮದುವೆ ಆಗಕತ್ತಿ ಹೆಂತಕಿಗಿ, ಮನ ಕೊಟ್ಟ ಹೊಂಟಾಳ ಅರ್ಜುನನ ಪ್ರೀತಿಗೆ. ನನ್ನ ಪ್ರೀತಿ ಮಾಡ್ಯಾಳ ಈಕಿ ಮಜಾ ಮಾಡೋ ಸಲುವಾಗಿ, ನನ್ನ ಪ್ರೀತಿ ಮಾಡ್ಯಾಳ ಈಕಿ ಮಜಾ ಮಾಡೋ ಸಲುವಾಗಿ, ಹಾವಿನಂಗ ಅದಾವ ಈಕಿಗೆ ಎರಡ ನಾಲಿಗೆ. ಈಕಿ ಸಲುವಾಗಿ ಹೋಗಿಲ್ಲ ನಾ ಸಾಲಿ, ಈಕಿ ಸಲುವಾಗಿ ಹೋಗಲಿಲ್ಲ ನಾ ಸಾಲಿಗೆ. ಓ ಕುಡ್ಕಂತ ಪದವಿ ಕೊಟ್ಟು ಹೋದ್ಲ ನನ್ನ ಪಾಲಿಗೆ. ತವರಿಗೆ ಬರ್ತಾಳಂತ ಮೊಹರಮ ಹಬ್ಬಕ್ಕ, ಒಂದ ವರ್ಷದಿಂದ ಹಚ್ಚಾಳ ನನ್ನ ಮರಗಾಕ. ಅಗಸಿ ಕಡೆ ಬರ್ತಾಳ ಹೆಜ್ಜೆ ಹಾಕುದ ನೋಡಾಕ, ಹೆಂಡ ಹುಡುಗ್ಯಾರ ಒಳಗ ಆಕಿಯಾಗಳ ನಂಗ ಲೈಕ. ನಾ ಹೆಜ್ಜೆ ಹಾಕುದ ನೋಡಿ ಕೊಟ್ಟಾಳೊಂದ ಲುಕ್ಕ, ನಾ ಹೆಜ್ಜೆ ಹಾಕುದ ನೋಡಿ ಕೊಟ್ಟಾಳೊಂದ ಲುಕ್ಕ, ಒಂದ ಲುಕ್ಕಿಗೆ ತಪ್ಪಿ ಹೋತ ನನ್ನ ದಿಕ್ಕ.
ಅಲಬದಾಗ ಹುಡುಗಿ ಸಟ್, ಹುಡುಗಿ ಮತ್ತ ಸಟ್ಟಾತ, ಹುಡುಗಿ ಮತ್ತ ಸಟ್ಟಾತ. ಓ ನನ್ನ ಪರಿವಾಳ ಮತ್ತು ಗೂಡ ಸೇರ್ ಮತ್ತು
ಮತ್ತೊಬ್ಬನ.
ನನ್ನ ಪರಿವಾಳ ಮತ್ತು ಗೂಡ ಸೇರ್ತ. ಯಾತ್ನೂರ ಬಾಗು ಬರದ ಸಾಹಿತ್ಯದ ಕೀರ್ತಿ ಇಲ್ಲಿ ಕೇಳವೈರಿ ಮುಗಿಲೆತ್ತರ ಮುಟ್ಟೈತಿ. ಬಂದಾಳ ತಿಪ್ಪಣ ಸರ ನನ್ನ ಸಾಧನೆಗೆ ಸ್ಫೂರ್ತಿ, ನಮನ ನೋಡಿ ಸುಳ್ಯ ಉರಿಬ್ಯಾಡ ನೀ ಸ್ವಾರ್ಥಿ. ಯಾತ್ನೂರ ಬಾಗುಗ ಇಲ್ಲ ಕೇಳಗರುವ, ಯಾತ್ನೂರ ಬಾಗುಗ ಇಲ್ಲ ಕೇಳಗರುವ, ಕ್ರಿಯಶರಣ ಗೆಳೆಯರ ನನ್ನ ಪಾಲಿನ ದೈವ. ಈಕೆ ಸಲುವಾಗಿ ಹೋಗಲಿಲ್ಲ ನಾ ಸಾಲಿಗೆ, ಓ ಕುಡ್ಕಂತ ಪದವಿ ಕೊಟ್ಟು ಹೋದ ನನ್ನ ಪಾಲಿಗೆ.